ಬನ್ನೇರುಘಟ್ಟದಲ್ಲಿ ಕಾರ್ಯಾಚರಣೆ ಮುಗಿಸಿ ವಾಪಸ್ ಆಗುತ್ತಿರುವ ಆನೆಗಳು ತಮ್ಮ ತಮ್ಮ ಶಿಬಿರಕ್ಕೆ ವಾಪಸ್ ಆಗುತ್ತಿದ್ದಾವೆ. ಬನ್ನೇರುಘಟ್ಟಕ್ಕೆ ಮೊನ್ನೆ ಹೋಗಿ ಒಂದು ಮಕನ ಆನೆಯನ್ನು ಹಿಡಿದು ಮಹೇಂದ್ರ, ಧನಂಜಯ, ಭೀಮಾ ಮತ್ತು ಅಜಯ್, ಸುಗ್ರೀವ ಹಾಗೂ ಇತರ ಆನೆಗಳು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಇಂದು ತಮ್ಮ ತಮ್ಮ ಶಿಬಿರಗಳಿಗೆ ವಾಪಸ್ಸಾಗುತ್ತಿದ್ದಾವೆ. ಇನ್ನು ಯಾವುದೇ ಕಾರ್ಯಾಚರಣೆ ಮಾಡುವುದಿಲ್ಲ ಅಂತ ಹೇಳಿದ್ದಾರೆ. ಆನೆಗಳು ಆಲ್ರೆಡಿ ಅಲ್ಲಿ ಬನ್ನೇರುಘಟ್ಟದಿಂದ ಹೊರಟಿವೆ. ದಸರಾ ಹತ್ತಿರ ಬರುವುದರಿಂದ ಅಂತ ಅನಿಸುತ್ತೆ, ಬೇರೆ ಹೆಚ್ಚಿನ ರಿಸ್ಕ್ ಒತ್ತಡಗಳನ್ನು ತೆಗೆದುಕೊಳ್ಳುವುದಿಲ್ಲ. ಅದರಿಂದ ಎಲ್ಲ ಆನೆಗಳು ಈಗ ವಾಪಸ್ ಬಂದು ಕಾರ್ಯಾಚರಣೆ ಅಲ್ಲಿಗೆ ಮುಗಿದಿರುತ್ತದೆ. Okay friends, thank you. Subscribe ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಮುಂದೆ ಯಾವ ಆನೆಯ ವಿಡಿಯೋಗಳು ಬೇಕೆಂದು ಕಮೆಂಟ್ನಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, thank you, ಧನ್ಯವಾದಗಳು.